ಹಾಯ್, ನಮಸ್ತೆ, welcome back to the video. ನಾವು ಬಂದ್ಬಿಟ್ಟು ಇವಾಗ ಮೈ ವೀಲ್ ಡ್ರೈವ್ ಹತ್ರ ಇದೀವಿ. ಸೊ ನೋಡ್ತಾ ಇರ್ಬೋದು, ಇವ್ರದ್ದು ಕೂಡ ಪರ್ಟಿಕ್ಯುಲರ್ ಆಗಿ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದೇ ತರ ಫೇಸ್ಬುಕ್ ಪೇಜ್ ಇದೆ, ಯೂಟ್ಯೂಬ್ ಚಾನಲ್ ಕೂಡ ಇದೆ. ಅಂಡ್ ಅದ್ರದ್ದು ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ. ಸೊ ಅವ್ರದ್ದು ಕೂಡ ಸಪೋರ್ಟ್ ಮಾಡಿ. ಅಂಡ್ ನಿಮ್ಗೆ ಡೈಲಿ ಅಪ್ಡೇಟ್ಸ್ ಎಲ್ಲ ಬರ್ತಾ ಇರುತ್ತೆ. ಅಂಡ್ ಇವರ ಹತ್ರ ಬಂದ್ಬಿಟ್ಟು ಇವಾಗ 8 to 7 vehicles ಇದೆ. ಅದು ಕೂಡ ಒಳ್ಳೊಳ್ಳೆ ವೆಹಿಕಲ್ಸ್ ಬಡ್ಜೆಟ್ ಅಲ್ಲಿ ಸಿಗುತ್ತೆ ನಿಮ್ಗೆ. ಇಲ್ಲಿ ಪ್ರೈಸ್ ಕಂಪೇರ್ ಮಾಡ್ಕೊಂಡು ನೀವು ಬೇರೆ ಕಡೆ ಪ್ರೈಸ್ ನೋಡಿದ್ರೆ ಎಷ್ಟು ಡಿಫ್ರೆನ್ಸ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಅಂಡ್ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ಇದ್ದಾರೆ. ಅಂಡ್ ಸರ್, ಇವಾಗ ನಿಮ್ ಶೋರೂಮ್ ಅಲ್ಲಿ ಸದ್ಯಕ್ಕೆ ಎಷ್ಟು ಗಾಡಿ ಇದೆ?
ಸರ್, ಒಂದ್ 8ರಿಂದ 10 ಗಾಡಿ ಇದೆ ಸರ್, ಕ್ವಾಲಿಟಿ ಗಾಡಿಸು.
ಕ್ವಾಲಿಟಿ ಗಾಡಿ.
ಹೌದು, ಕ್ವಾಲಿಟಿ ಇಲ್ಲ ಅಂದ್ರೆ ನಾವು ಗಾಡಿನೇ ತರಲ್ಲ ಸರ್.
ಸೊ ನೋಡ್ತಾ ಇರ್ಬೋದು, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ 100% ನಿಮ್ಗೆ ಎಕ್ಸಾಕ್ಟ್ ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ ವೆಹಿಕಲ್ಸ್ ಮಾತ್ರನೇ ಸಿಗುತ್ತೆ ಈ ಶೋರೂಮ್ ಅಲ್ಲಿ. 100% ಥ್ರೂಔಟ್ ಕರ್ನಾಟಕ ಪೂರ್ತಿ ಲೋನ್ ಮಾಡ್ಕೊಡ್ತಾರಲ್ಲ ಸರ್?
ಹೌದು ಸರ್, ಎಲ್ಲಾದ್ರೂ ಥ್ರೂ ಕರ್ನಾಟಕ ಎಲ್ಲಿ ಬಂದ್ರು ಲೋನ್ ಮಾಡಿಸ್ಕೊಡ್ತೀವಿ ಸರ್.
ಸರ್, ಇವಾಗ ನಿಮ್ ಶೋರೂಮ್ ಅಲ್ಲಿ ಲೋನ್ಗೆ ಏನೆಲ್ಲ ಡೀಟೇಲ್ಸ್ ಬೇಕಾಗುತ್ತೆ?
ಸರ್, ಆಧಾರು, ಪಾನು, 6 ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್ ಇದ್ರೆ ಸಾಕು ಸರ್, ಇನ್ನೇನು ಬೇಡ.
ಕಂಪ್ಲೀಟ್ ಆಗಿ ಲೋನ್ ಎಲ್ಲ ಸಿಗುತ್ತೆ. ಸೊ ನಿಮ್ಗೆ ಸ್ವಿಫ್ಟ್ ಡೀಸೆಲ್ ಗಾಡಿ ಸಿಗುತ್ತೆ, ಅದೇ ತರ ನಿಯೋಸ್ ಸಿಗುತ್ತೆ, ಅಂಡ್ ಅದೇ ತರ TUV 300 ಸಿಗುತ್ತೆ, ಆಲ್ಟೋ ಸಿಗುತ್ತೆ, ಅಂಡ್ ಅದೇ ತರ ಇನ್ನೊಂದು ಯಾವ ಸರ್, ಪುಂಟೋ, ವ್ಯಾಗನರು, i20 and ಇನ್ನೂ ಒಂದು Skoda Rapid.
ಹೌದೌದು ಸರ್. Skoda, ಇನ್ನೊಂದು ಸ್ವಿಫ್ಟ್ ಇದೆ.
ಓಕೆ, ಅಂಡ್ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಹುಂಡೈ ನಿಯೋಸ್ i10. ಇದು ಬಂದ್ಬಿಟ್ಟು ಸ್ಪೋರ್ಟ್ಸ್ ವರ್ಷನ್, ಬ್ರ್ಯಾಂಡ್ ನ್ಯೂ ಗಾಡಿ, 23 ಮಾಡಲ್ ಗಾಡಿ, ಬರೀ 20,000 ಕಿಲೋಮೀಟರ್ ಮಾತ್ರ ರನ್ ಆಗಿರುವಂತ ವೆಹಿಕಲ್. ಸರ್, ಈ ಗಾಡಿಗೆ ಮಾಡಲು ಪ್ರೈಸ್ ಹೇಳ್ಬಿಡಿ ಸರ್.
ಸರ್, ಇದು ಮಾಡಲ್ ಬಂದು 2023 model sir, single owner ಆಗಿದೆ, ಬರೀ 20,000 ಡ್ರೈವನ್ ಆಗಿದೆ ಅಷ್ಟೇ ಸರ್.
okay, ಬರೀ 20,000 ಅಷ್ಟೇ.
ಹೌದು, 20,000 ಅಷ್ಟೇ. ವಿತ್ ಸರ್ವಿಸ್ ಹಿಸ್ಟ್ರಿ ಅವೈಲೇಬಲ್ ಇದೆ ಸರ್.
ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ ವೆಹಿಕಲ್. ಏರ್ ಬ್ಯಾಗ್ ಬರುತ್ತೆ ನಿಮಗೆ, ಟಚ್ ಸ್ಕ್ರೀನ್ ಬರುತ್ತೆ, steering mounted controls, leather interiors, complete showroom service track ಇರುವಂತ ವೆಹಿಕಲ್. ಸೊ ಇದು ಬಂದ್ಬಿಟ್ಟು ಮ್ಯಾನ್ಯುವಲ್. ಅಂಡ್ ನಿಮ್ಗೆ ಇಂಟೀರಿಯರ್ಸ್ ಮಾತ್ರ ಎಕ್ಸ್ಟ್ರೀಮ್ ಆಗಿದೆ. ಅದೇ ತರ ಒಂದು ಶಾರ್ಕ್ ಫಿನ್ ಆಂಟಿನಾ ಕೂಡ ಸಿಗುತ್ತೆ ನಿಮ್ಗೆ. ಇದು ಬಂದ್ಬಿಟ್ಟು back side Grand i10 Nios sports, parking camera, sensors ಎಲ್ಲ ಬರುತ್ತೆ. ಸರ್, ಈ ವೆಹಿಕಲ್ ಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ?
Sir, 6,85,000 sir.
6,85,000.
ಹೌದು.
ಸರ್, ಲೋನ್ ಆಗುತ್ತಲ್ಲ?
ಸರ್, ಆಗುತ್ತೆ ಸರ್, 6 ಲಕ್ಷದಿಂದ 6.5 ಲಕ್ಷ ಲೋನ್ ಆಗುತ್ತೆ ಸರ್, ಪ್ರೊಫೈಲ್ ಚೆನ್ನಾಗಿದ್ರೆ.
ಓಕೆ ಸರ್, ಅದೇ ತರ ಈ ಗಾಡಿಗಿರೋ ಡಿಮ್ಯಾಂಡ್ ಆಲ್ಮೋಸ್ಟ್ ನಿಮ್ಗೆ ಯಾವ ಗಾಡಿಗೂ ಸಿಗಲ್ಲ. ಅಂಡ್ ಎಷ್ಟೊಂದ್ ಜನ ಹುಡುಕ್ತಾ ಇರ್ತಾರೆ. ಇದು ಬಂದ್ಬಿಟ್ಟು ಡೀಸೆಲ್ ವೆಹಿಕಲ್ ಸ್ವಿಫ್ಟ್. ಇದು ಎಷ್ಟು ರನ್ ಆಗಿದೆ?
ಸರ್, 78,000 ಓಡಿದೆ ಸರ್, ಸರ್ವಿಸ್ ಹಿಸ್ಟ್ರಿ ಇದೆ.
ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ಟು?
ಸರ್, ಇದಕ್ಕೆ ನಾವು 6 ಲಕ್ಷ ಕೋಟ್ ಮಾಡ್ತಾ ಇದೀವಿ ಸರ್.
ಓನರ್ಶಿಪ್ ಏನಾಗಿದೆ sir?
Single owner sir.
Single owner, single owner ಗಾಡಿಗಳೇ.
ಹೌದು, ಇಲ್ಲಿರೋ ಗಾಡಿ ಎಲ್ಲ ಸಿಂಗಲ್ ಓನರ್ ಗಾಡಿನೇ ಸರ್.
ಸೊ ನೋಡ್ತಾ ಇರ್ಬೋದು, ಸಿಂಗಲ್ ಓನರ್ ವೆಹಿಕಲ್, ಅದು ಕೂಡ ಸ್ವಿಫ್ಟ್ ಡೀಸೆಲ್ ಗಾಡಿ, ತುಂಬಾನೇ ಡಿಮ್ಯಾಂಡ್ ಇರುವಂತ ವೆಹಿಕಲ್. ಇದರಲ್ಲೂ ಕೂಡ ಎರಡು ಏರ್ ಬ್ಯಾಗ್ ಬರುತ್ತೆ, steering mounted controls, leather interiors ಮಾತ್ರ ಸೂಪರ್ ಆಗಿದೆ. ನಿಮ್ಗೆ ₹1 ಖರ್ಚಿಲ್ಲ ಗುರು, ಬರೀ ಪೆಟ್ರೋಲ್ ಡೀಸೆಲ್ ಹಾಕೊಂಡು ಓಡಿಸ್ತಾ ಇರೋದಷ್ಟೇ. ನಿಮ್ಗೆ ಮಿರರ್ ಅಡ್ಜಸ್ಟಬಲ್ ಬರುತ್ತೆ, ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ. ಗಾಡಿ ಮಾತ್ರ ಎಕ್ಸ್ಟ್ರೀಮ್ ಆಗಿದೆ. ಇದು ಬಂದ್ಬಿಟ್ಟು ರೇರು. ಸರ್, ಈ ಗಾಡಿಗೆ ಇನ್ನೊಂದು ಒಳ್ಳೆ ಬೆಸ್ಟ್ ಪ್ರೈಸ್ ಆಗುತ್ತಾ?
ಸರ್, ಬನ್ನಿ ಸರ್, ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಲೊಕೇಶನ್ಗೆ ಬಂದೆ ಟೆಸ್ಟ್ ರೈಡು ಸಿಗುತ್ತೆ ನಿಮ್ಗೆ ಆರಾಮಾಗಿ.
ಹಾ, ಲೊಕೇಶನ್ ಬನ್ನಿ.
The best price ಗೆ ಆಲ್ಮೋಸ್ಟ್ ನೀವು ಇಲ್ಲಿ ಪ್ರೈಸ್ ಕಂಪೇರ್ ಮಾಡ್ಕೊಂಡು ಬೇರೆ ಶೋರೂಮ್ ಅಲ್ಲಿ ಕಂಪೇರ್ ಮಾಡ್ಕೊಂಡ್ರೆ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ.
ಹೌದೌದು, ಕಂಪೇರ್ ಮಾಡ್ಕೊಂಡೆ ಬನ್ನಿ ಸರ್.
ಸರ್, ಇವಾಗ ಈ ಗಾಡಿಗೆ ಫಾರ್ ಎಕ್ಸಾಂಪಲ್ ಒಂದು 70 to 1 lakh down payment ಮಾಡ್ಬಿಟ್ರೆ ಮಿಕ್ಕಿದೆಲ್ಲ ಲೋನ್ ಸಿಗುತ್ತೆ.
50,000 ತಗೊಂಬನ್ನಿ ಸರ್, ಮಿಕ್ಕಿದ್ದ ಲೋನ್ ಮಾಡ್ಕೊಡ್ತೀನಿ.
ಬರೀ 50,000 ಅಷ್ಟೇ.
50,000 ಸಾಕು.
ಅದೇ ತರ ಸಿಕ್ಕಾಪಟ್ಟೆ ಜನ ಕೇಳ್ತಾರೆ, ಸರ್ ನಮ್ಗೆ ಲೋ ಬಡ್ಜೆಟ್ ಅಲ್ಲಿ ವೆಹಿಕಲ್ ಬೇಕು ಅಂತ ಹೇಳ್ಬಿಟ್ಟು. ಅವ್ರಿಗೋಸ್ಕರ the best vehicle ತಗೊಬಂದೀವಿ ಇವತ್ತು ಈ ವಿಡಿಯೋದಲ್ಲಿ. ಸರ್, ಈ ಗಾಡಿದು ಪ್ರೈಸ್ ಮಾಡ್ಲಿ ಹೇಳ್ಬಿಡಿ.
ಸರ್, 2012 ಮಾಡಲು, ಇದು ಕೂಡ ಸಿಂಗಲ್ ಓನರ್ ಸರ್. ನಾವಿದು ಕೋಟ್ ಮಾಡ್ತಾರೋ ಪ್ರೈಸ್ ಬಂದ್ಬಿಟ್ಟು ಬರೀ 1,85,000.
ಬರೀ 1,85,000 ಅಷ್ಟೇ.
ಹೌದು, 1,85,000.
ಸೊ ನೋಡ್ತಾ ಇರ್ಬೋದು, 1,85,000ಗೆ ನಿಮ್ಗೆ ಗಾಡಿ ಸಿಗ್ತೈತೆ. ಇದು ಬಂದ್ಬಿಟ್ಟು ಆಲ್ಟೋ K10 ಅಲ್ವಾ ಸರ್ ಇದು?
ಹೌದು sir, Alto K10 VXI.
Alto K10 VXI, power steering ಬರುತ್ತೆ, AC ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಬರುತ್ತೆ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. So mainly single owner vehicle.
Single owner vehicle sir.
So off road ಗೆ ಸೂಪರ್ ಆಗಿರುವಂತ ವೆಹಿಕಲ್, 6 to 7 members ಕುತ್ಕೊಂಡು ಹೋಗುವಂತ ವೆಹಿಕಲ್, ಫುಲ್ ಲೋಡೆಡ್ ಫೀಚರ್ಸ್ ಇರುವಂತ ವೆಹಿಕಲ್. ಅಲೈ ವೀಲ್ಸ್ ಬರುತ್ತೆ ನಿಮ್ಗೆ, ಏರ್ ಬ್ಯಾಗ್ ಬರುತ್ತೆ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎಲ್ಲ ಕಂಪ್ಲೀಟ್ ಆಗಿ ಲೋಡೆಡ್ ವೆಹಿಕಲ್. ಸರ್, ಇದು ಮಾಡಲು ಪ್ರೈಸ್ ಹೇಳ್ಬಿಡಿ.
ಸರ್, 16 ಮಾಡಲು, ಇದು ಕೂಡ ಸಿಂಗಲ್ ಓನರ್ ಸರ್. 55,000 ಓಡಿದೆ ಅಷ್ಟೇ ಗಾಡಿ. ಇದಕ್ ನಾವು ಕೋಟ್ ಮಾಡ್ತಿರೋ ಪ್ರೈಸ್ ಬಂದ್ಬಿಟ್ಟು 6,35,000. ಆದ್ರೆ ನಿಮ್ ಸಬ್ಸ್ಕ್ರೈಬರ್ಸ್ ಅಂತಾನೆ 6,20,000 ಮಾಡ್ಕೊಡ್ತೀವಿ ಸರ್.
6,20,000ಗೆ ನಮ್ ಚಾನಲ್ ವ್ಯೂವರ್ಸ್ಗೆ ಗಾಡಿ ಸಿಗ್ತೈತೆ. ನೋಡ್ತಾ ಇರ್ಬೋದು, ಗಾಡಿ ಮಾತ್ರ ಸೂಪರ್ ಆಗಿದೆ. ನಿಮ್ಗೆ ಟೈರ್ಸ್ ಎಲ್ಲ ಸೂಪರ್ ಆಗಿದೆ, ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. ಒಳಗಡೆ ಇಂಟೀರಿಯರ್ಸ್ ಕೂಡ ನೀಟಾಗಿ ತೋರಿಸ್ತಾ ಇದೀನಿ, ನೋಡ್ತಾ ಇರ್ಬೋದು. ಏರ್ ಬ್ಯಾಗ್ ಬರುತ್ತೆ, music system, steering mounted controls, arm rest ಕೂಡ ಬರುತ್ತೆ ನಿಮ್ಗೆ. ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ. ಗಾಡಿ ಸೂಪರ್ ಆಗಿದೆ, ನಾವೇನ್ ಹೇಳೋದೇ ಬೇಕಾಗಿಲ್ಲ. ಈ ಗಾಡಿ ಬಗ್ಗೆ ಎಲ್ಲರಿಗೂ ಗೊತ್ತು. Off road king and reverse parking camera, ಇದು ಸೆನ್ಸರ್ಸ್ ಬರುತ್ತೆ ನಿಮ್ಗೆ. ಅದೇ ತರ ಡಿಫಾಗರ್ ಬರುತ್ತೆ ನಿಮ್ಗೆ, ಗಾರ್ಡ್ ಕೂಡ ಬರುತ್ತೆ. ಸರ್, ಏನ್ ಹೇಳಿದ್ದು ಈ ಗಾಡಿಗೆ ಪ್ರೈಸ್?
ಸರ್, 6,20,000.
Okay sir. So ನೋಡ್ತಾ ಇರ್ಬೋದು, ಇವ್ರ ಶೋರೂಮ್ ಅಲ್ಲಿ ಫುಲ್ ಉದ್ದಕ್ಕೆ ನಿಲ್ತಾರೆ. ನಿಮ್ಗೆ ಸ್ವಿಫ್ಟ್ ಬೇಕಾದ್ರೆ ಸಿಗುತ್ತೆ, ಸ್ಕೊಡಾ ಸಿಗುತ್ತೆ, i20 ಸಿಗುತ್ತೆ, ಪುಂಟೋ ಸಿಗುತ್ತೆ, ವ್ಯಾಗ್ನರ್ ಸಿಗುತ್ತೆ. ಅದೇ ತರ ನಿಮ್ಗೆ TUV 300 ಈ ತರ ಗಾಡಿಗಳೆಲ್ಲ ಸಿಗುತ್ತೆ ನಿಮ್ಗೆ. ಅಂಡ್ ಸರ್, ಈ ಗಾಡಿದು ಮಾಡಲು price?
Sir, 2020 ಮಾಡಲು ಸರ್, ಸಿಂಗಲ್ ಓನರ್. ನಾವ್ ಇದಕ್ಕೆ ಕೋಟ್ ಮಾಡ್ತಾ ಇರೋ ಪ್ರೈಸ್ ಬಂದ್ಬಿಟ್ಟು 6,25,000 sir.
Okay, 6,25,000.
ಹೌದು.
100% showroom service track ಇರುವಂತ ವೆಹಿಕಲ್. ನಿಮ್ಗೆ ಲೋನ್ ಕೂಡ ಆಗುತ್ತೆ. ಫುಲ್ ಟಾಪ್ ಎಂಡ್ ವೆಹಿಕಲ್. ನಿಮ್ಗೆ ಅಲಾಯ್ ಬರುತ್ತೆ, ಕಂಪನಿ ಫಿಟೆಡ್. ಅಂಡ್ ಇದ್ರಲ್ಲೂ ಕೂಡ air bag, ABS, leather interiors and ಗಾಡಿ ಎಲ್ಲ ಒಳಗಡೆ ಕ್ಲೀನ್ ಆಗಿದೆ. ಸರ್, ಇದು ವೆಹಿಕಲ್ ಎಷ್ಟು ರನ್ ಆಗಿದೆ?
55,000 showroom history sir.
Complete ಆಗಿ ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇದೆ. ನಿಮ್ಗೆ 55,000 ಕಿಲೋಮೀಟರ್ ರನ್ ಆಗಿದೆ. ಅಂಡ್ ರೇರು ನಿಮ್ಗೆ ಅಡ್ರೆಸ್ ಕೂಡ ಇದೆ ಗಾಡಿಯಲ್ಲಿ. ಅಂಡ್ ಸರ್, ಈ ಗಾಡಿಗೆ ಏನ್ ಹೇಳಿದ್ದು ಪ್ರೈಸ್?
ಸರ್, 6,25,000 ಹೇಳ್ತೀವಿ. ನಿಮ್ ಚಾನಲ್ ಸಬ್ಸ್ಕ್ರೈಬರ್ಸ್ ಬಂದ್ರು ಅಂದ್ರೆ ಬರೀ 6 ಲಕ್ಷಕ್ಕೆ ಮಾಡ್ಕೊಡ್ತೀವಿ. ಅದು 30,000 ಬರೀ ಡೌನ್ ಪೇಮೆಂಟ್.
ಡೌನ್ ಪೇಮೆಂಟ್ ಅಷ್ಟೇ.
ಬರೀ 30,000.
ಸೊ ಇಲ್ಲೊಂದು ಸ್ಕೊಡಾ ಫ್ಯಾಬಿಯೋ ಇದೆ, ಅದು ಕೂಡ ಪೆಟ್ರೋಲ್ ವೆಹಿಕಲ್. ಸರ್, ಇದು ಮಾಡಲು ಪ್ರೈಸ್ ಹೇಳಿ.
Sir, 2012 ಮಾಡಲು ಸರ್, 2,50,000 ಕೋಟ್ ಮಾಡ್ತಾ ಇದೀವಿ.
ಬರೀ 2,50,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ 12 ಮಾಡಲ್ನ. ಅಂಡ್ ಇದು ಬಂದ್ಬಿಟ್ಟು ಪೆಟ್ರೋಲ್ ವೆಹಿಕಲ್ ಅಲ್ವಾ?
ಹೌದು sir, petrol, second owner.
So ಇದು ಬಂದ್ಬಿಟ್ಟು 1.2 petrol engine, second owner ಆಗಿದೆ. 94,000 ಕಿಲೋಮೀಟರ್ ಆಗಿದೆ. 10 ಇಂಚ್ ಟಚ್ ಸ್ಕ್ರೀನ್ ಬರುತ್ತೆ, leather interiors, power steering, power window ಎಲ್ಲ ಬರುತ್ತೆ. ಸೊ ಲೋ ಬಡ್ಜೆಟ್ ಅಲ್ಲಿ ಪ್ರೀಮಿಯಂ ವೆಹಿಕಲ್ ಅಂತಾನೆ ಹೇಳ್ಬೋದು. ಒಳಗಡೆ ಕಂಫರ್ಟಬಲ್ ಮಾತ್ರ ಸೂಪರ್ ಆಗಿರುತ್ತೆ ಗಾಡಿ.
ತುಂಬಾನೇ strong vehicle. Reverse parking sensors ಎಲ್ಲ ಬರುತ್ತೆ, ಕ್ಯಾಮ್ರಾ ಕೂಡ ಬರುತ್ತೆ. Sir, 2,50,000 final.
ಹೌದು sir, 2,50,000.
So budget ಅಲ್ಲಿ ನಮ್ಗೆ ಗಾಡಿ ಬೇಕು, ಲೋ ಬಡ್ಜೆಟ್ ಅಲ್ಲಿ ಆತರ ಇರೋರ್ಗೆ ನಿಮ್ಗೆ ಇವತ್ತು ಎರಡು ಗಾಡಿ ಸಿಗ್ತೈತೆ ನಿಮ್ಗೆ. ಒಂದ್ ಬಂದ್ಬಿಟ್ಟು ವ್ಯಾಗ್ನರ್ ಅಂಡ್ ಇನ್ನೂ ಒಂದ್ ಬಂದ್ಬಿಟ್ಟು ಸ್ಯಾಂಟ್ರೋ. ಸರ್, ಇದು ಮಾಡ್ಲು ಪ್ರೈಸ್?
ಸರ್, 2006 ಮಾಡಲು, ಬರೀ 1,35,000 with fresh FC and fresh insurance.
1,35,000 with fresh FC insurance.
1,35,000. ಹೌದು.
ಅಂಡ್ ನೋಡ್ತಾ ಇರ್ಬೋದು, ಟೈರ್ ಕೂಡ ಚೇಂಜ್ ಮಾಡಂಗಿಲ್ಲ, ಒಂದ್ ರೂಪಾಯಿ ಖರ್ಚಿಲ್ಲ ಗಾಡಿಯಲ್ಲಿ, ಬರೀ ಡೀಸೆಲ್ ಹಾಕೊಂಡು ಓಡ್ತಾ ಇರೋದಷ್ಟೇ. ಗಾಡಿ ಏನಾರ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ಈ ತರ ಗಾಡಿಗಳು ತಗೊಂಡು ಕಲ್ತ್ಕೊಂಡ್ಬಿಟ್ಟು ಇವ್ರ ಶೋರೂಮ್ ಅಲ್ಲೇ ಎಕ್ಸ್ಚೇಂಜ್ ಮಾಡ್ಕೊಂಡು ಈ ತರ ಗಾಡಿನ ತಗೊಂಡು ಹೋಗ್ಬಿಡ್ಬೋದು. Sir, 1,35,000 final.
ಹೌದು sir, 1,35,000.
Santro Xing XL. So i20 ಮಾತ್ರ ಸೂಪರ್ ಆಗಿದೆ. ಇದು ಬಂದ್ಬಿಟ್ಟು ಫುಲ್ ಟಾಪ್ ಎಂಡ್ ಆಸ್ಟಾ, ಅದರಲ್ಲಿ ಕೂಡ diesel vehicle, dual tone painting ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸರ್, ಇದು ಮಾಡ್ಲು price?
Sir, 2012 model sir. ನಾವಿದು coat ಮಾಡ್ತಾರೋ ಪ್ರೈಸ್ ಬಂದ್ಬಿಟ್ಟು only 3,10,000 sir.
3,10,000 final.
ಹೌದು, 3,10,000 final.
3,10,000ಗೆ final. ಇದೇ ಗಾಡಿನ ನೀವು ಔಟ್ ಸೈಡ್ ಏನಾರ ತಗೋಬೇಕಂದ್ರೆ ಹತ್ತತ್ರ ಇನ್ನೂ 30ರಿಂದ 40 ಸಾವಿರ ಜಾಸ್ತಿ ಹೇಳ್ತಾರೆ. 3,10,000ಗೆ ನಿಮ್ಗೆ ಮೈ ವೀಲ್ ಡ್ರೈವ್ ಅಲ್ಲಿ ಕಡಿಮೆ ಮಾಡಿ ಕೊಡ್ತಿದ್ದಾರೆ. ಸೊ ಇವ್ರದ್ದು ಕೂಡ ನಿಮ್ಗೆ ಯೂಟ್ಯೂಬ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಫೇಸ್ಬುಕ್ ಪೇಜ್ ಕೂಡ ಇದೆ. ಎಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಮಾಡ್ತೀನಿ. ಸೊ ಅಲ್ಲಿಂದ ನೀವು ನೋಡ್ಕೊಂಡ್ ಬಂದ್ಬಿಡ್ಬೋದು. And 3,10,000 final, full top end ಗಾಡಿ. ಇದು ರನ್ ಎಷ್ಟಾಗಿದೆ sir?
Sir, 1 lakh driven ಆಗಿದೆ.
ಸೊ ಇದರಲ್ಲೂ ಕೂಡ ನಿಮ್ಗೆ ಏರ್ ಬ್ಯಾಗ್ ಬರುತ್ತೆ, 10 inch touch screen, air bag, armrest ಎಲ್ಲ ಬರುತ್ತೆ ಗಾಡಿಯಲ್ಲಿ. So i20 premium vehicle. So ನಿಮ್ಗೆ ಅಲಾಯ್ ವೀಲ್ಸ್, ಡಿಫಾಗರು, ಪಾರ್ಕಿಂಗ್ ಸೆನ್ಸಾರ್ಸ್ ಎಲ್ಲ ಬರುವಂತ ವೆಹಿಕಲ್. ಅದೇ ತರ ಫಿಯಟ್ ಪುಂಟೋ, ಅದು ಕೂಡ diesel vehicle, dual tone painting, full top end ಗಾಡಿ. ಮಾಡ್ಲು price?
Sir, single owner, 2016 model sir. ಇದು ಕೂಡ 3,10,000 ಗೆ ಕೊಟ್ಬಿಡ್ತೀವಿ ಸರ್.
3,10,000ಗೆ.
ಹೌದೌದು.
ನೋಡ್ತಾ ಇರ್ಬೋದು, ಇದು ಈ ಗಾಡಿ ಕೂಡ ಸೇಮ್ 3,10,000. ನಿಮ್ಗೆ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. 16 ಮಾಡಲ ಸರ್ ಇದು?
Sir, 16 model, top end, multi jet.
16 ಮಾಡಲು, top end, multi jet, single air bag, steering mounted controls and sorry, ಎರಡು ಏರ್ ಬ್ಯಾಗ್ ಬರುತ್ತೆ ಗಾಡಿಯಲ್ಲಿ. ಲೆದರ್ ಇಂಟೀರಿಯರ್ಸ್ ಕೂಡ ಬರುತ್ತೆ ಗಾಡಿಯಲ್ಲಿ. ಸೊ ಗಾಡಿ ಮಾತ್ರ ತುಂಬಾನೇ ಸ್ಟ್ರಾಂಗ್ ವೆಹಿಕಲ್, ಸೂಪರ್ ಆಗಿರುವಂತ ವೆಹಿಕಲ್, ಡಿಫಾಗರ್ ಎಲ್ಲ ಬರುತ್ತೆ. 3,10,000ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಫುಲ್ ಕ್ಯಾಶ್ ಅಥವಾ ಲೋನ್ ಆಗುತ್ತೆ?
ಸರ್, ಲೋನ್ ಆಗುತ್ತೆ ಸರ್. 2ರಿಂದ 2.5 ಲಕ್ಷ ಲೋನ್ ಆಗುತ್ತೆ.
ಲೋನ್ ಆಗುತ್ತೆ. ಓಕೆ, ಸೊ ನಮ್ ವಿಡಿಯೋದಲ್ಲಿ ಕೊನೆ ವೆಹಿಕಲ್. ಈ ಗಾಡಿಗೆ ಇರೋ ಡಿಮ್ಯಾಂಡ್ ಆಲ್ಮೋಸ್ಟ್ ಇವಾಗಲೂ ಕೂಡ ಎಷ್ಟೊಂದು ಜನ ಲೈಕ್ ಮಾಡ್ತಾರೆ, ಯಾಕಂದ್ರೆ ಗಾಡಿ ಕಲ್ತ್ಕೊಳಕ್ಕೆ ಸೂಪರ್ ವೆಹಿಕಲ್. ಸರ್, ಇದು ಮಾಡ್ಲು ಪ್ರೈಸ್?
Sir, 2006 model sir. ನಾವಿದು coat ಮಾಡ್ತಾ ಪ್ರೈಸ್ ಬಂದು ಬರೀ 1,30,000 with fresh FC, fresh insurance.
1,30,000ಗೆ ನಿಮ್ಗೆ ಮೈವಿಲ್ ಡ್ರೈವ್ ಅಲ್ಲಿ ಗಾಡಿ ಸಿಗ್ತೈತೆ. ಒಳಗಡೆ ಇಂಟೀರಿಯರ್ಸ್ ಮಾತ್ರ ಸೂಪರ್ ಆಗಿದೆ. ಇದರಲ್ಲೂ ಕೂಡ ಪವರ್ ಸ್ಟೇರಿಂಗು, AC ಎಲ್ಲ ಬರುತ್ತೆ. ಓಕೆ, ಅಂಡ್ ಗಾಡಿ ಎಲ್ಲ ಈ ತರ ಇದೆ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ. ಸೊ ಇವ್ರ ಶೋರೂಮ್ ಅಲ್ಲೂ ಕೂಡ ನಿಮಗೆ monthly once twice stock change ಆದಾಗೆಲ್ಲ ನಾವು ಬಂದು ವಿಡಿಯೋ ಮಾಡ್ತಿರ್ತೀವಿ. ಅಂಡ್ ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಮಗೆ ಕಾಲ್ ಮಾಡಿ, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಆಲ್ಮೋಸ್ಟ್ ನಿಮಗೆ 100% ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ ವೆಹಿಕಲ್ ಸಿಗುತ್ತೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಸಿಗುತ್ತೆ, ಲೋನ್ ಕೂಡ ಮಾಡಿಸ್ಕೊಡ್ತಾರೆ. ಥ್ರೂಔಟ್ ಕರ್ನಾಟಕ ಪೂರ್ತಿ ಎಲ್ಲ ಲೋನ್ ಆಗುತ್ತೆ. Okay, bye, see next day, thank you.